ನಾನು ನಿಮ್ಮ RJ Priyanka.
ಅಲ್ಲ ಅಲ್ಲೇ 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 ರೀ.
ಇವಾಗ ನಾವು ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹಾಂ ಹಾಂ ಹಾಂ
ಕೃಷ್ಣಗಿರಿ ಡಿಸ್ಟಿಕ್ ಅಲ್ಲಿ ಇರುವಂತ ಕಾಲಭೈರವೇಶ್ವರ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ನಾವು ಬಂದು ಪದ್ಮಾವತಿ
ಹಾಂ
Padmavati
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
Jain temple,
ಸೊ ಅವಾಗ್ಲೇ ನೀವು ಈ ಕಾಲಭೈರೇಶ್ವರಂದು ಕೇಳಿದಿದ್ರೆ ನಾವು ಖಂಡಿತವಾಗ್ಲೂ ಹೇಳ್ತಿದ್ವಿ, ದೇವಸ್ಥಾನ ತುಂಬಾ ಚೆನ್ನಾಗಿದೆ, ನೀವು ಯಾವಾಗಾದ್ರೂ ಈ ಸೈಡ್ ಬಂದಾಗ ವಿಸಿಟ್ ಮಾಡಿ, ತುಂಬಾ ಒಳ್ಳೆಯ ದೇವಸ್ಥಾನ, ಪ್ರಸಾದ ಕೂಡ ಇಲ್ಲಿ ಸಿಗುತ್ತೆ. ನಾವು ದರ್ಶನನೂ ಮಾಡ್ಕೊಂಡ್ವಿ, ಹಾಗೆ ಅಲ್ಲಿ ಕಾಫಿ ಕುಡಿದ್ವಿ. ಈಗ ನಮ್ಮ ಬಸ್ ಹತ್ರ ಹೋಗ್ತಾ ಇದೀವಿ. ಅಲ್ಲಿಂದ ನಾವು ಡೈರೆಕ್ಟ್ ಆಗಿ ಪದ್ಮಾವತಿಗೆ ಹೋಗಿ, ಪದ್ಮಾವತಿಯಿಂದ
Jain temple, Malayanur,
ಹಾಂ
Jain temple, Jain temple.
ಮಲೈನೂರ್ಗೆ ಹೋಗಿ, ಅಲ್ಲಿಂದ ಮೇಲ್ಮರುವತ್ತೂರ್ಗೆ ಹೋಗಿ ಸ್ಟೇ ಆಗ್ತೀವಿ.
ಮೇಲ್ಮಲತ್ತೂರ್ಗೆ ಹೋಗಿ ನೈಟ್.
ಸೊ ಮುಂದಿನ ದೇವಸ್ಥಾನದಲ್ಲಿ ಸಿಗೋಣ ಶಕ್ತಿ.
ಓಕೆ, ನಮಸ್ತೆ.
ನಮಸ್ತೆ.
ನಮಸ್ತೆ ಶಕ್ತಿ.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಈ ಒಂದು ಅದ್ಭುತವಾದ ದೇವಸ್ಥಾನ ಇದು. ಈ ದೇವಸ್ಥಾನ ಕೃಷ್ಣಗಿರಿ ಡಿಸ್ಟಿಕ್ಕಲ್ಲಿದೆ. ತುಂಬ ಬೆಟ್ಟ ಗುಡ್ಡಗಳ ಒಂದು ಮಧ್ಯದಲ್ಲಿ ಈ ಒಂದು ಕಾಲಭೈರೇಶ್ವರ ಹಾಗೂ ಸುಮಾರು ನಾಲ್ಕೈದು ದೇವ್ರುಗಳಿವೆ. ತುಂಬ ಚೆನ್ನಾಗಿದೆ ನೋಡಿ. ಫ್ರಂಟಲ್ಲಿ ಬಂದಾಗ ಗಣೇಶ ಇದೆ, ಗಣೇಶ ನೋಡ್ಬೋದು. ತುಂಬ ಹಸಿರಿನ ವಾತಾವರಣದಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಇದು ಕಾಲಭೈರೇಶ್ವರ ದೇವಸ್ಥಾನ ಗುಡಿ. ಇಲ್ಲಿ ತೂಗು ಮಂಚ ಇದೆ ನೋಡಿ, ಆ ದೇವರದ ಒಂದು ತೂಗು ಮಂಚ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಒಂದು ಅದ್ಭುತವಾದ ಶಕ್ತಿ ಪವರ್ಫುಲ್ಲ ಹಾಗೆ ಕಾಣುತ್ತೆ ಈ ದೇವಸ್ಥಾನ. ಸುತ್ತ ಅಕ್ಕಪಕ್ಕ ದೇವಸ್ಥಾನ ದೇವರುಗಳೆಲ್ಲ ಇದ್ದಾವೆ, ಗಣೇಶ ಇದೆ, ಹಾಗೆ ಪ್ರತಿಯೊಂದು ಸಣ್ಣ ಸಣ್ಣ ದೇವರುಗಳೆಲ್ಲ ಇದ್ದಾವೆ ಇಲ್ಲಿ. ನೋಡಿ ಅವೆಲ್ಲ ಕಾಣ್ತವೆ. ಹಾಗೆ ಒಂದು ಈ ದೇವಸ್ಥಾನ ದೀಪ ಕಂಬ ಇದೆ, ಹಾಗೆ ಎಲ್ಲ ಇದೆ. ಹಾಗೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ, ಇನ್ನೂ ಹತ್ರಕ್ಕೆ ಹೋಗಿ ನಿಮಗೆ ತೋರಿಸ್ತೀನಿ. ಈ ಕಾಲಭೈರೇಶ್ವರ ತುಂಬ ಅದ್ಭುತವಾಗಿದೆ ನೋಡಿ. ಈಗ ಬಂತು ಕಾಲಭೈರೇಶ್ವರನ ಈ ಒಂದು ಗುಡಿ. ಈ ಒಂದು ದೇವರನ್ನು ಕೈ ಮುಕ್ಕೊಳ್ಳಿ. ಜೈ ಕಾಲಭೈರೇಶ್ವರ. ಹಾಗೆ ಪಕ್ಕದಾಗೆ ಬಂದರೆ ಈ ಒಂದು ಅದರ ಕಾಲಭೈರೇಶ್ವರನ ಎದುರುಗಡೆ ಒಂದು ಬಸವಣ್ಣ, ತುಂಬ ಅದ್ಭುತವಾಗಿದೆ ಬಸವಣ್ಣ. ಹಾಗೆ ಒಂದು ನಾಯಿ ನಿಂತಿರೋ ಒಂದು ಭಂಗಿಯಲ್ಲಿ ಕಾಣುತ್ತೆ. ಹಾಗೆ ಇಲ್ಲಿ ತೇರು ನೋಡಿ, ತೇರೆಲ್ಲ ಇದೆ. ಹಾಗೆ ಇಲ್ಲಿ ನೋಡಿ ಈ ದೇವಸ್ಥಾನದ ಪೂಜೆ ಮಾಡುವ ಅರ್ಚಕರ ಒಂದು ದೇವಸ್ಥಾನದಿದೆ, ಪ್ರತಿಮೆ ಇದೆ. ಹಾಗೆ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ, ತುಂಬ ಅದ್ಭುತವಾಗಿದೆ ಈ ಒಂದು ದೇವಸ್ಥಾನ. ಹಾಗೆ ಇಲ್ಲೆಲ್ಲ ಬಂದರೆ ನೋಡಿ ಒಂದು ಕುದುರೆ ಮೇಲೆ ಕುತ್ಕೊಂಡು ಹೋಗುವಂಥ ಒಂದು ತೇರಿದೆ, ಹಾಗೆ ಎಳೆದುಕೊಂಡು ಹೋಗುವಂಥ ತೇರಿದೆ. ಹಾಗೆ ಇಲ್ಲಿ ಹೋಮ ಮಾಡುವ ಒಂದು ಕುಂಡ ಇದೆ. ಹಾಗೆ ರಥೋತ್ಸವ ಇದೆ, ರಥೋತ್ಸವ ಮಾಡೋದಿದೆ. ತೇರುಗಳೆಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಈ ಒಂದು ವಾತಾವರಣದಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದರೆ ಊಟ ಎಲ್ಲ ಕೊಡ್ತಾರೆ, ಒನ್ ಟೈಮ್ ಊಟ ಕೊಡ್ತಾರೆ. ಯಾರೇ ಬಂದ್ರೂ ಊಟ ಮಾಡ್ಬೋದು. ಪ್ರತಿನಿತ್ಯ ಬೆಳಗಿಂದ ಸಾಯಂಕಾಲ ತನಕ ಊಟ ಇರ್ಬೋದು ಅನಿಸುತ್ತೆ. ನಮಗೆ ಊಟ ಎಲ್ಲ ಸಿಕ್ತು. ಹಾಗೆ ಪಕ್ಕದಲ್ಲಿ ಒಂದು ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ. ಇದು ಪಿಲ್ಲರೆಲ್ಲ ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಕಲ್ಲಿನಿಂದ ಮಾಡಿರೋ ಪಿಲ್ಲರ್ಗಳೆಲ್ಲ ತುಂಬ ಚೆನ್ನಾಗಿದೆ. ಈ ಒಂದು ದೇವಸ್ಥಾನ ನೋಡಿ, ಕಣ್ತುಂಬಿಕೊಳ್ಳಿ. ಈ ಒಂದು ತಾಯಿ ಅದ್ಭುತವಾದ ದೇವಸ್ಥಾನ, ಎಲ್ಲ ಕಲ್ಲಿನಿಂದ ಮಾಡಿರೋ ದೇವಸ್ಥಾನನೇ ಇದು. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ, ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ. ಈ ಒಂದು ವಿಶಾಲವಾದ ಜಾಗದಲ್ಲಿ ಮೋಡಗಳ ವಾತಾವರಣದಲ್ಲಿ ತುಂಬ ಅದ್ಭುತವಾಗಿ ಕಾಣುತ್ತೆ ಈ ಒಂದು ದೇವಸ್ಥಾನ, ಕಾಲಭೈರೇಶ್ವರ ದೇವಸ್ಥಾನ. ಹಾಗೆ ಇನ್ನೂ ಸುಮಾರು ಈ ದೇವಸ್ಥಾನ ಒಳಗಡೆ ಎಲ್ಲ ತುಂಬ ದೇವರುಗಳೆಲ್ಲ ಇವೆ. ಅವೆಲ್ಲ ನಿಮಗೆ ತೋರಿಸ್ತೀನಿ ಒಂದೊಂದೇ, ಎಲ್ಲ ನೋಡ್ಕೊಳ್ಳಿ. ಹಾಗೇ ಇಲ್ಲಿ ವಿಶ್ರಾಂತಿ ತಗೊಳ್ಳೋ ಒಂದು ಇದು ಮಾಡಿದ್ದಾರೆ ತುಂಬ. ಅಲ್ಲಿ ಅರಳಿ ಮರದ ಹತ್ರ ಒಂದು ನಾಗರ ಒಂದು ಅದ್ಭುತವಾದ ದೇವಸ್ಥಾನ ಇದೆ. ಇದೆಲ್ಲ ತುಂಬ ತುಂಬ ಚೆನ್ನಾಗಿದೆ. ಇದು ವಿಶಾಲವಾದ ದೇವಸ್ಥಾನ, ತುಂಬ ಚೆನ್ನಾಗಿದೆ. ನೋಡೋಕ್ಕೂ ತುಂಬ ಇಷ್ಟವಾಗುತ್ತೆ ಈ ಒಂದು ದೇವಸ್ಥಾನ. ಬಂದರೆ ಇಲ್ಲೇ ಆಲ್ಟ್ ಆಗಬೇಕು ಅನಿಸುತ್ತೆ. ನೋಡಿ, ಈ ಒಂದು ಕಲ್ಯಾಣಿ ಇದೆ. ಇದು ಅದ್ಭುತವಾದ ಕಲ್ಯಾಣಿ. ಕಲ್ಯಾಣಿ ಪಕ್ಕ ಒಂದು ನಾಗದೇವತೆ ಇದೆ, ಹಾಗೆ ಬಸವಣ್ಣ ಇದೆ. ನೋಡಿ, ಇದು ಈಶ್ವರಲಿಂಗ ಇದೆ. ಇಲ್ಲಿ ಈಶ್ವರಲಿಂಗಕ್ಕೆ ನೀರನ್ನು ನಾವೇ ಅಭಿಷೇಕ ಮಾಡ್ಬೋದು. ಅಭಿಷೇಕ ಮಾಡೋದನ್ನು ನಾವು ತಲೆಗೆ ಪ್ರೋಕ್ಷಣೆ ಮಾಡ್ಕೊಂಡು ನಾವು ಹೋಗ್ಬೋದು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನದಲ್ಲಿ. ವಿಶೇಷವಾಗಿ ಎಲ್ಲ ದೇವರುಗಳು ತುಂಬ ಅದ್ಭುತವಾಗಿವೆ. ಒಂದಕ್ಕೊಂದು ನೋಡ್ತಾನೇ ಇರಬೇಕು ಹಾಗೆ ಹಾಗೆ ಅನಿಸುತ್ತೆ. ಇಲ್ಲಿ ಅದ್ಭುತವಾದ ದೇವರುಗಳಿವೆ. ಹಾಗೆಯೇ ಕೆಲವೊಂದೊಂದು ನಾವೇ ಅಭಿಷೇಕ ಮಾಡ್ಬೋದು, ಆ ಥರ ಒಂದು ದೇವರು ಕೂಡ ಇವೆ. ಇವೆಲ್ಲ ತುಂಬ ಚೆನ್ನಾಗಿದೆ ನೋಡೋಕ್ಕೆ ಈ ಒಂದು ದೇವಸ್ಥಾನದಲ್ಲಿ. ಹಾಗೆ ಮುಂದೆ ಬಂದು ನೋಡಿ, ಇದು ಒಂದು ಅದ್ಭುತವಾದ ದೇವಸ್ಥಾನ. ದೇವರು ತುಂಬ ಚೆನ್ನಾಗಿದೆ. ಇದು ವರಾಹ ಸ್ವಾಮಿ ದೇವಸ್ಥಾನ ಅನಿಸುತ್ತೆ ನೋಡಿ. ಹಾಗೆ ನಾವೆಲ್ಲ ಫೋಟೋ ತಗೊಂಡು ಹಾಗೆ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದು ನಾವು ನಮ್ಮ RJ Priya ಮೇಡಮ್ನ ಒಂದು ಸ್ವಲ್ಪ ಹೊತ್ತು ಮಾತಾಡ್ಸೋಣ ಬನ್ನಿ. ಅವ್ರು ಏನು ಹೇಳ್ತಾರೆ ಕೇಳೋಣ.
ನಾನು ನಿಮ್ಮ RJ Priya.
ಅಲ್ಲೇ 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 ರೀ.
ಇವಾಗ ನಾವು ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕೃಷ್ಣಗಿರಿ ಡಿಸ್ಟಿಕ್ ಅಲ್ಲಿ ಇರುವಂತ ಕಾಲಭೈರವೇಶ್ವರ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ನಾವು ಬಂದು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಅವಾಗ್ಲೇ ನೀವು ಈ ಕಾಲಭೈರೇಶ್ವರಂದು ಕೇಳಿದಿದ್ರೆ ನಾವು ಖಂಡಿತವಾಗ್ಲೂ ಹೇಳ್ತಿದ್ವಿ, ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನೀವು ಯಾವಾಗಾದ್ರೂ ಈ ಸೈಡ್ ಬಂದಾಗ ವಿಸಿಟ್ ಮಾಡಿ. ತುಂಬಾ ಒಳ್ಳೆ ದೇವಸ್ಥಾನ, ಪ್ರಸಾದ ಕೂಡ ಇಲ್ಲಿ ಸಿಗುತ್ತೆ. ನಾವು ದರ್ಶನ ಮಾಡ್ಕೊಂಡ್ವಿ, ಹಾಗೆ ಅಲ್ಲಿ ಕಾಫಿ ಕುಡಿದ್ವಿ. ಈಗ ನಮ್ಮ ಬಸ್ ಹತ್ರ ಹೋಗ್ತಾ ಇದೀವಿ. ಅಲ್ಲಿಂದ ನಾವು ಡೈರೆಕ್ಟ್ ಆಗಿ ಪದ್ಮಾವತಿಗೆ ಹೋಗಿ ಪದ್ಮಾವತಿಯಿಂದ ಮಲೈನೂರ್ಗೆ ಹೋಗಿ ಅಲ್ಲಿಂದ ಮೇಲ್ಮರುವತ್ತೂರ್ಗೆ ಹೋಗಿ ಸ್ಟೇ ಆಗ್ತೀವಿ. ಸೊ ಮುಂದಿನ ದೇವಸ್ಥಾನದಲ್ಲಿ ಸಿಗೋಣ ಶಕ್ತಿ.
ಓಕೆ, ನಮಸ್ತೆ.
ನಮಸ್ತೆ.
ನಮಸ್ತೆ ಶಕ್ತಿ.
ಧನ್ಯವಾದಗಳು ಪ್ರಿಯ ಮೇಡಮ್ ಹಾಗೆ ಲಕ್ಷ್ಮಿ ಮೇಡಮ್. ನಾವು ಬಸ್ ನಿಲ್ಲಿಸೋ ಜಾಗಕ್ಕೆ ಬಂದು ಇಲ್ಲಿ ನೋಡಿ ಒಂದು ಹೋಮ ಕುಂಡ ಇದೆ, ತುಂಬ ಅದ್ಭುತವಾಗಿದೆ. ಋಷಿ ಇರುವಂತಹ ಒಂದು ಜಾಗ. ಅಲ್ಲಿ ಹೋಮ ಕುಂಡ ಇದೆ, ದೊಡ್ಡದಾದ ಗಂಟೆ ಇದೆ, ಹಾಗೆ ತೂಗು ಉಯ್ಯಾಲೆ ಇದೆ. ಹಾಗೆ ತುಂಬ ವಿಶೇಷವಾಗಿ ಇಲ್ಲಿ ನಾಯಿಗಳು ತುಂಬ ಇವೆ. ಯಾವ ಒಳ್ಳೆ ಒಳ್ಳೊಳ್ಳೆ ನಾಯಿಗಳಿವೆ. ಇಲ್ಲಿ ಒಂದು ಸಿಂಹದ ಒಂದು ವಿಗ್ರಹ, ಹಾಗೆ ಒಂದು ತಾಯಿ ಇರುವಂಥ ಚೌಡೇಶ್ವರಿ ಇರುವಂತಹ ಒಂದು ದೇವರು ತುಂಬ ಅದ್ಭುತವಾಗಿದೆ. ಈ ಒಂದು ಜಾಗದಲ್ಲಿ ತುಂಬ ವಿಶಾಲವಾಗಿದೆ ನೋಡಿ, ಸಿಂಹ ಇದೆ. ಇಷ್ಟು ನೋಡ್ಕೊಂಡು ನಾವೀಗ ಪದ್ಮಾವತಿ ದೇವಸ್ಥಾನ ಹಾಗೆ ಜೈನ್ ಟೆಂಪಲಿಗೆ ಬಂದು ನಾವು ನೋಡಿ, ಜೈನ್ ಟೆಂಪಲಲ್ಲಿ ಬಂದರೆ ಅಲ್ಲಿ ತುಂಬ ವಿಶಾಲವಾಗಿ ಹಸಿರಿನ ವಾತಾವರಣ ತುಂಬ ಚೆನ್ನಾಗಿದೆ ಜೈನ್ ಟೆಂಪಲಲ್ಲಿ. ಬನ್ನಿ, ಈ ಜೈನ್ ಟೆಂಪಲಲ್ಲಿ ಏನೇನಿದೆ ಅಂತ ನಿಮಗೆಲ್ಲ ತೋರಿಸ್ತೀನಿ ನೋಡಿ. ಒಂದು ತವರೆ ಕಮಲ ಇರುವಂಥ ಒಂದು ವನ. ಈ ವನದಲ್ಲಿ ತುಂಬ ಅದ್ಭುತವಾದ ಎರಡು ಗೊಂಬೆಗಳು ನಮಗೆ ಸುಸ್ವಾಗತ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ, ನಿಮಗೆಲ್ಲ ತೋರಿಸ್ತೀನಿ. ಕಮಲದ ಹೂವು ಕಲರ್ ಕಲರ್ ಥರ ಹೂವಿದೆ. ಮುಂದೆ ನೋಡಿ ಜೈನ್ ಟೆಂಪಲ್ಲು, ಒಂದು ಜೈನರದ ಒಂದು ದೇವಸ್ಥಾನ ಇದೆ. ಇದು ಒಳ್ಳೆ ತುಂಬ ಚೆನ್ನಾಗಿದೆ. ಬುದ್ಧ ಇರುವಂಥದ್ದು ತುಂಬ ಚೆನ್ನಾಗಿದೆ ಈ ದೇವಸ್ಥಾನದಲ್ಲೂ. ಅಲ್ಲೆಲ್ಲ ಒಂದು ಹೋಮ ಹವನ ಮಾಡುವ ಒಂದು ಕುಂಡ ಇದೆ ನೋಡಿ ಇದರಲ್ಲಿ. ಇಲ್ಲಿ ವಿಶಾಲವಾದ ಒಂದು ದೇವಸ್ಥಾನ ಹತ್ರ. ಹಾಗೆ ನಿಮಗೆಲ್ಲ ತೋರಿಸ್ತೀನಿ ಬನ್ನಿ. ಜೈನರು ಟೆಂಪಲಲ್ಲಿ ಒಂದು ಸ್ಕೂಲ್ ಇದೆ. ಹಾಗೆ ಇಲ್ಲೆಲ್ಲ ನೋಡ್ಕೊಳ್ಳಿ, ಹಾಗೆ ನಿಮಗೆಲ್ಲ ತೋರಿಸ್ತೀನಿ. ಇದೆಲ್ಲ ನೋಡ್ಕೊಳ್ಳಿ, ಇವೆಲ್ಲ ನಿಮಗೆ ತೋರಿಸ್ಕೊಂತ ಕರ್ಕೊಂಡು ಹೋಗ್ತೀನಿ. ಇಲ್ಲೇನೇನು ವಿಷಯ ಇದೆ ನಾನು ನೋಡಿ. ಪದ್ಮಾವತಿ ಒಂದು ಅಮ್ಮನವರ ದೇವಸ್ಥಾನ. ನಾವು ಮೇಲ್ಗಡೆ ಎಲ್ಲ ಹೋದು ಅಲ್ಲಿ ಅಮ್ಮನವರು ತೋರ್ಸೋಕ್ಕೆ ಆಗಲಿಲ್ಲ, ಅವರು ತೆಗಿಯೋಕ್ಕೆ ಬಿಡಲಿಲ್ಲ. ಹಾಗೆ ನಿಮಗೆ ಮೇಲ್ಗಡೆ ಎಲ್ಲ ಕರ್ಕೊಂಡು ಹೋಗ್ತೀನಿ, ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಅಮ್ಮನವರು. ಇವೆಲ್ಲ ನಿಮ್ಮ ಮೇಲ್ಗಡೆ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸಖತ್ತಾಗಿ ಕಾಣುತ್ತೆ ಈ ಒಂದು ಕ್ಲೈಮೇಟು. ಇಲ್ಲೆಲ್ಲ ನೋಡ್ಕೊಂಡು ಹಾಗೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದು ಹಾಗೆ ಇಲ್ಲಿ ಬಂದರೆ ಒಂದು ಹುತ್ತ ಇದೆ. ಹುತ್ತ ಹತ್ರ ಸುಮಾರು ಇಲ್ಲಿ ಕಾಯಿಗಳೆಲ್ಲ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ನಿಮಗೆಲ್ಲ ತೋರಿಸ್ತೀನಿ ನೋಡಿ. ಇಲ್ಲಿ ಹುತ್ತ ಇದೆ, ಒಂದು ದೊಡ್ಡದಾದ ಹುತ್ತ ಇದೆ. ಅಲ್ಲೆಲ್ಲ ಈ ಹುತ್ತು ಸುತ್ತ ಕಾಯಿಯೆಲ್ಲ ಕಟ್ಟಿ ಇದೆಲ್ಲ ಮಾಡಿದ್ದಾರೆ ನೋಡಿ. ಈ ಹುತ್ತ ಕೈ ಮುಕ್ಕಳಿ. ಜೈನ ಟೆಂಪಲಲ್ಲಿ ಒಂದು ಹುತ್ತ ಇದೆ, ತುಂಬ ಅದ್ಭುತವಾದ ಹುತ್ತ ಇದೆ ನೋಡಿ. ಇದು ಸಖತ್ತಾಗಿದೆ ಮಾತ್ರ. ನೀವು ಕೈ ಮುಕ್ಕಳಿ. ಓಂ ನಾಗದೇವರೇ ನಮಃ, ಓಂ ನಾಗದೇವತೆ ನಮಃ.
ಎದುರುಗಡೆ ಇದ್ದವ್ರಿಗೆ ಹೇಳಿದ್ರೆ ಅದೊಂಥರ, ಎದುರುಗಡೆ ಇಲ್ದಿರೋರ್ಗೆ ಹಿಂದೆ ತಿರುಗಿಕೊಂಡು ಹೇಳೋದು ನಮ್ಗೆ ಆಯ್ತಾ? ಶಕ್ತಿಗಳ ನಮ್ಮಮ್ಮ ನಾಗಮ್ಮ, ಮನೆ ಕಟ್ಟಲಿ, ಕಟ್ಟೋರಿಗೆ ಮನೆ ಕಟ್ಟಲಿ, ಮಕ್ಕಳು ಓದೋರಿಗೆ ಒಳ್ಳೆ ಚೆನ್ನಾಗಿ ಓದು ವಿದ್ಯೆ ಕೊಡಲಿ.
ನಾಗದೇವತೆ ಇರುವಂಥ ಒಂದು ಅದ್ಭುತವಾದ ದೇವಸ್ಥಾನ. ಎಲ್ಲ ಕೈ ಮುಕ್ಕಳಿ. ಬನ್ನಿ, ಈ ಒಂದು ದೇವಸ್ಥಾನದೊಳಗಡೆ ಹೋಗೋಣ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಆದರೂ ಕೂಡ ನಾವು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಆದಷ್ಟು ಬುದ್ಧ, ಲಕ್ಷ್ಮೀ ದೇವರು, ಹಾಗೆ ರಾಮದೇವರು, ಹಾಗೆಯೇ ಎಲ್ಲ ಒಂದು ದೇವರುಗಳು ಇಲ್ಲಿ ಆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ಜೈನರು ಟೆಂಪಲ್. ಇಲ್ಲಿ ತುಂಬ ಅದ್ಭುತವಾಗಿದೆ ಈ ದೇವಸ್ಥಾನ. ಎಲ್ಲ ಒಳಗಡೆ ಕಲರ್ ಕಲರಾಗಿ ಮಿಣ ಮಿಣ ಅಂತ ಮಿಂಚುತ್ತೆ. ಗಾಜಿನಿಂದ ಕಾಣುವಂಥ ಒಂದು ಅದ್ಭುತವಾದ ದೇವಸ್ಥಾನ ಇದು. ಹಾಗೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಅದು ಸ್ವಲ್ಪ ಸ್ವಲ್ಪ ಕೆಲವೊಂದೊಂದು ದೇವಸ್ಥಾನಗಳನ್ನ ನಾನು ವಿಡಿಯೋ ಮಾಡಿದ್ದೀನಿ. ನಾವು ಅದೆಲ್ಲ ನೋಡ್ಕೊಂಡು ನಾವೀಗ ತಿರುವಣ್ಣಾಮಲೈಗೆ ಬಂದು, ತಿರುವಣ್ಣಾಮಲೈಗೆ ಬಂದರೆ ನಾವು ಬೆಟ್ಟದಲ್ಲಿ ಒಂದು ಜ್ಯೋತಿ ನೋಡಿದೆವು. ಹಾಗೆ ಜ್ಯೋತಿ ನೋಡಿಕೊಂಡು ಹಾಗೆ ಆ ದೇವಸ್ಥಾನದಲ್ಲಿ ನಾವು ನೋಡೋಕ್ಕೆ ಆಗಲ್ಲ ಅಂತ ಹೇಳಿದರು. ಹಾಗೆ ನಾವು ಆ ಗೋಪುರ ಹತ್ರ ಹೋಗಿ ಗೋಪುರದಿಂದ ದೇವರಿಗೆ ಕೈ ಮುಕ್ಕೊಂಡು, ನಾವು ಆ ದೇವಸ್ಥಾನದ ದೇವ್ರಿಗೆ ಕೈ ಮುಕ್ಕೊಂಡು ನಾವು ವಾಪಸ್ಸು ಬರುವ ಒಂದು ಇದು ಮಾಡ್ಕೊಂಡು ಹಾಗೇ ಎಲ್ಲ ನೋಡಿ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ತಿರುವಣ್ಣಾಮಲೈ ತುಂಬ ಟ್ರಾಫಿಕ್ಕು, ಹೆವಿ ಟ್ರಾಫಿಕ್ಕು. ಅದ್ಭುತವಾದ ಒಂದು ದೇವಸ್ಥಾನ ಇದು. ಹಾಗೆ ನಾವು ಕೈ ಮುಕ್ಕೊಂಡು ಇಲ್ಲಿ ಒಳಗಡೆ ದರ್ಶನ ಮಾಡೋಕ್ಕಾಗಲಿಲ್ಲ, ಅಲ್ಲೇ ಕತ್ತಲೆ ಆಗಿತ್ತು ಫುಲ್ಲು. ಹಾಗೇ ಗೋಪುರದ ಕೆಳಗಡೆ ಹೋಗಿ ದೇವ್ರಿಗೆ ಕೈ ಮುಕ್ಕೊಂಡು ಹಾಗೇ ಅಲ್ಲಿ ಒಂದು ಲಡ್ಡು ಕೊಡ್ತಾರೆ, ಒಬ್ಬೊಬ್ರಿಗೆ ಒಂದು ಲಡ್ಡು ಕೊಡ್ತಾರೆ. ಆ ಲಡ್ಡು ಪ್ರಸಾದ ಇಸ್ಕೊಂಡು ನಾವು ಬಂದ್ಬಿಟ್ಟು ರಿಟನ್ನು ನಾವು ನಮ್ಮ ಬಸ್ಸಿಗೆ ನಾವು ಬರ್ತಾಯಿದ್ದು. ಹಾಗೆ ಇದೆಲ್ಲ ತೋರಿಸ್ತಾ ಇದೀನಿ ನೋಡಿ, ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಹಾಗೆ ಬೆಟ್ಟದಲ್ಲಿ ಆ ಜ್ಯೋತಿ ಉರಿಯುವುದನ್ನು ತೋರಿಸ್ತಾ ಇದೀನಿ ನೋಡಿ. ಎಲ್ಲ ಕೈ ಮುಕ್ಕಳಿ, ತಂದೆ ಬೇಡ್ಕೊಳ್ಳಿ, ತಿರುವಣ್ಣಾಮಲೆಯಲ್ಲಿರುವ ಆ ದೇವರನ್ನ ಬೇಡ್ಕೊಳ್ಳಿ ಅಂತ ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.